ಹಾಯ್ ಫ್ರೆಂಡ್ಸ್, ಇವತ್ತು ಸಂಡೇ ಸ್ಪೆಷಲ್ ಚಿಕನ್ ಫ್ರೈ ಹಾಗೆಯೇ ದಿಢೀರ್ ಅಂತ ಚಪಾತಿ ಹಿಟ್ಟನ್ನ ಅವಾಗಿಂದ ಅವಾಗೆ ನೆನೆಸಿ ತುಂಬಾ ಸಾಫ್ಟಾಗಿ ದೊಡ್ಡ ದೊಡ್ಡದಾಗಿರೋಂಥ ಚಪಾತಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಡೈಲಿ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ನಾವು ಚಪಾತಿ ಹಿಟ್ಟನ್ನು ನಾದಿ ಚಿಕನ್ ಫ್ರೈನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಂಬರೋಣ. ಎಷ್ಟು ಚಪಾತಿ ಮಾಡ್ತೀರಾ ನೋಡಿಕೊಂಡು ಚಪಾತಿ ಹಿಟ್ಟಿಗೆ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪನೇ ಎಣ್ಣೆ ಹಾಕಿ ಒಂದ್ಸರಿ ಚೆನ್ನಾಗಿ ನಾದ್ಕೊಂಡು ಸಣ್ಣ ಸಣ್ಣ ಉಂಡೆಗಳು ಮಾಡಿ ತಗೊಳ್ಳಿ. ಸೊ ಉಂಡೆಗಳು ರೆಡಿ ಆಗಿದೆ. ಸೊ ಇದನ್ನು ತಕ್ಷಣ ಉಂಡೆಗಳು ಮಾಡಿ ಹಿಟ್ಟನ್ನು ನೆನೆಸಿ ನೆನೆಸಿ ಒಂದು ಅರ್ಧ ಗಂಟೆ ಇಡಬೇಕಾಗತ್ತೆ ಕೆಲವೊಂದು ಸರಿ. ಸೊ ಆ ಥರ ಮಾಡಿದ್ರೆ ಟೈಮ್ ಇರಲ್ಲ ಅನ್ನೋರು ಈ ರೀತಿಯಾಗಿ ದಿಢೀರಂತ ನಾವು ಚೆನ್ನಾಗಿ ನಾದ್ಕೊಂಡೇ ದೊಡ್ಡ ದೊಡ್ಡದಾಗಿರೋಂಥ ಚಪಾತಿ ಮಾಡ್ಕೋಬೋದು. ಸೊ ಚಪಾತಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಫಸ್ಟ್ ಇಲ್ಲಿ ಚಿಕನ್ ಫ್ರೈ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ಗೆ ಒಂದು ಆರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಸ್ವಲ್ಪ ಕರಿಬೇವು, ಅಚ್ಕಾರದ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ತೊಳೆದಿಟ್ಟಿರೋವಂಥ ಒಂದು ಕೆ ಜಿ ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಎಣ್ಣೆಯಲ್ಲೇ ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು. ನಾವು ಚಿಕನ್ ಬಾಡ್ತಾ ಇದ್ದಂಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಶಿನದ ಪುಡಿನ ಹಾಕಿ ಮತ್ತು ಒಂದು ಐದು ನಿಮಿಷ ಬಾಡಿಸ್ಕೊತಾ ಇರೋಣ. ಕರೆಕ್ಟಾಗಿ ಅರ್ಧ ಗಂಟೆಯಲ್ಲಿ ಚಪಾತಿ ಮತ್ತು ಈ ಚಿಕನ್ ಫ್ರೈ ಮಾಡ್ಕೋಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಈ ಉಪ್ಪು ಹಾಕಿದ್ಮೇಲೆ ಇದು ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ಒಂದು ಸಿಂಪಲ್ ಆಗಿರುವಂಥ ಮಸಾಲೆನ ರುಬ್ಕೊಂಬರೋಣ. ಮಸಾಲೆಗೆ ಬಂದು ಎರಡೆರಡು ಚಿಕ್ಕ ಚಿಕ್ಕದಾಗಿರುವಂಥ ಟೊಮಾಟೊ, ಒಂದೇ ಒಂದು ಈರುಳ್ಳಿ ಹಾಕಿದ್ದೀವಿ. ಹಾಗೆಯೇ ಒಂದು ಸ್ವಲ್ಪ ಶುಂಠಿ ಹಾಕಿದ್ದೀನಿ. ಶುಂಠಿನೂ ಅಷ್ಟೇ ನೀಟಾಗಿ ವಾಶ್ ಮಾಡಿ ಸಿಪ್ಪೆ ಸಮೇತ ಹಾಕಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಕೂಡ ಸುಲಿದಿಲ್ಲ. ದಿಢೀರಂತ ಮಾಡ್ತಾ ಇರೋಂಥ ಚಿಕನ್ ಫ್ರೈಗೆ ಇದೇ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಚಕ್ಕೆನ ಹಾಕಿ, ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಸಣ್ಣ ಅಂದರೆ ತುಂಬಾ ನೈಸಾಗಿ ರುಬ್ಬಿ, ಇಲ್ಲಿ ಎಣ್ಣೆಯಲ್ಲಿ ಚಿಕನ್ ಬೇಯ್ತಾ ಇದೆ ಅಲ್ವಾ, ಸೊ ಅದೇ ಚಿಕನ್ಗೆ ಮಸಾಲೆ ಎಲ್ಲ ಸೇರಿಸಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ನೋಡಿಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಮೇಲೆ ಎಣ್ಣೆ ತೇಲೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ಬೇಯ್ತಾ ಇದ್ದಂಗೆ ಮಧ್ಯದಲ್ಲಿ ಒಂದು ಎರಡು ಮೂರು ಸರಿ ತಿರುಗಿಸ್ಕೊತಾನೆ ಬೇಯಿಸ್ಕೊಂಡ್ರೆ ಸೊ ಕರೆಕ್ಟಾಗಿ ಹತ್ತು ಹದಿನೈದು ನಿಮಿಷ ಒಳಗಡೆ ಈ ಚಿಕನ್ ಫ್ರೈ ಅನ್ನೋದು ರೆಡಿ ಆಗುತ್ತೆ. ತುಂಬಾ ರುಚಿ ಇರುತ್ತೆ. ಅನ್ನಕ್ಕೆ ಮತ್ತು ಚಪಾತಿಗೆ ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಸಾರು ಬೇಕಂದರೆ ಸಾರು ಕೂಡ ಮಾಡ್ಕೋಬೋದು. ನಾನಿವತ್ತು ಚಿಕನ್ ಫ್ರೈ ಮಾಡ್ತಾ ಇರೋದ್ರಿಂದ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕಿ ನೀರು ಪೂರ್ತಿಯಾಗಿ ಹಿಂಗೋರ್ಗು ಬೇಯಿಸ್ಕೊಂಡು ರೆಡಿ ಮಾಡಿದ್ದೀನಿ. ಸೊ ಇಷ್ಟೇ ತುಂಬ ಸಿಂಪಲಾಗಿ ಮಾಡೋವಂಥ chicken fry recipe. So chicken fry ಆದ ಕೂಡಲೇ ಸೊ ಎತ್ತಿ ಪಕ್ಕದಾಗೆ ಇಟ್ಕೊಂಬಿಡಿ. ಸೊ ಇವಾಗ ನಾನು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ದಿಢೀರಂತ ಹಿಟ್ಟು ನೆನೆಸ್ಕೊಂಡು ತುಂಬಾ ದೊಡ್ಡದಾಗಿರುವಂಥ ಚಪಾತಿನ ಮಾಡ್ಕೋಬೋದು. ಸೊ ಒಂಚೂರು ಕಟ್ಟಾಗಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಸೊ ಯಾವ ಶೇಪ್ ಇದ್ರೂ ಪರವಾಗಿಲ್ಲ. ಸೊ ದೊಡ್ಡ ದೊಡ್ಡದಾಗಿರುವಂಥ ಚಪಾತಿನ ನಾನು ಗ್ಯಾಸ್ ಕೌಂಟ್ರ್ ಮೇಲೇ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಿಟ್ಟನ್ನ ಗಟ್ಟಿಯಾಗಿ ನೆನೆಸ್ಕೊಂಡ್ರೆ ನಾವು ಎಷ್ಟು ದೊಡ್ಡದಾಗಾದರೂ ಚಪಾತಿನ ಲಟ್ಟಿಸ್ಕೋಬೋದು. ನೋಡಿ, ನಾನು ಗ್ಯಾಸ್ ಕೌಂಟ್ರ್ ಮೇಲೆ ಮಾಡ್ಕೋತಾ ಇದ್ದೀನಿ ದೊಡ್ಡ ದೊಡ್ಡದಾಗಿರುವಂಥ ಚಪಾತಿ. ಸೊ ನೀವು ಬೇಕಾದರೆ ಮಣೆ ಮೇಲೆ ಹೋದ್ರೂ ಮಾಡ್ಕೋಬೋದು. ಚಪಾತಿ ಮಣೆ ಮೇಲೆ ಚಪಾತಿ ಮಣೆ ಮೇಲೆ ಅಂದರೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರುವಂಥ ಚಪಾತಿ ಆಗುತ್ತೆ. ಸೊ ಹಾಗಾಗಿ ನಾನು ಗ್ಯಾಸ್ ಕೌಂಟ್ರಲ್ಲೇ ಇಷ್ಟು ದೊಡ್ಡ ದೊಡ್ಡದಾಗಿರುವಂಥ ಸಾಫ್ಟಾಗಿ ಪೇಪರ್ ಥರ ಇರುವಂಥ ಚಪಾತಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಬಟ್ ಕೆಲವೊಂದು ಸರಿ ಚಪಾತಿ ಹಿಟ್ಟನ್ನ ನಾದಿ ಒಂದು ಅರ್ಧ ಗಂಟೆ ರೆಸ್ಟಿಗೆ ಇಡಬೇಕಾಗತ್ತೆ. ಈ ಹಿಟ್ಟನ್ನ ನಾನು ರೆಸ್ಟಿಗೆ ಇಡ್ದಿರ ತಕ್ಷಣವೇ ಹಿಟ್ಟನ್ನ ಕಲಸಿ ಚಪಾತಿನ ಮಾಡಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಸಾಫ್ಟಾಗಿರುತ್ತೆ. ಫಸ್ಟು ಉಂಡೆಗಳನ್ನ ಸಣ್ಣ ಸಣ್ಣದಾಗಿ ನೋಡಿಕೊಂಡು ನೀವು ಎಷ್ಟು ದೊಡ್ಡದಾಗಾದರೂ ಉಂಡೆಗಳನ್ನ ಕಟ್ಕೊಳ್ಳಿ. ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳನ್ನ ಕಟ್ಕೊಂಡು ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಚಪಾತಿ. ನಾನು ಎಲ್ಲ ಚಪಾತಿನೂ ಇದೇ ರೀತಿ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು ಎಷ್ಟು ತೆಳುಗ ಮಾಡಿದ್ದೀನಿ ಅಂಥೇಳಿ. ಸೊ ಗ್ಯಾಸ್ನ ಹೈ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಎರಡೂ ಕಡೆನ ತಿರುಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೀವು ಎಣ್ಣೆ ಬೇಕಾದರೂ ಹಾಕೋಬೋದು, ಎಣ್ಣೆ ಹಾಕದೆ ಹೋದರೂ ಕೂಡ ಚೆನ್ನಾಗಿರುತ್ತೆ. ನಾನು ಒಂದೇ ಒಂದು ಚಪಾತಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ತೋರಿಸಿದ್ದೀನಿ. ಎಣ್ಣೆ ಹಾಕಿದ್ರೆ ಇನ್ನೂ ಸಾಫ್ಟ್ ಆಗುತ್ತೆ, ಎಣ್ಣೆ ಹಾಕಿಲ್ಲ ಅಂದರೂ ಕೂಡ ಸಾಫ್ಟ್ ಆಗುತ್ತೆ. ಸೊ ಎರಡೂ ಥರ ಮಾಡಿ ತೋರಿಸ್ತಾ ಇದ್ದೀನಿ ನಾನು ಚಪಾತಿನ. ಸುಮಾರು ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಚಪಾತಿನ. ಬಟ್ ಇವತ್ತು ಮಾಡ್ತಾ ಇರೋಂಥ ಒಂದು ಅರ್ಧ ಗಂಟೆ ಒಳಗಡೆ ಚಿಕನ್ ಫ್ರೈ ಹಾಗೆ ಚಪಾತಿ ರೆಸಿಪಿನ ತೋರಿಸ್ಕೊಟ್ಟಿದ್ದೀನಿ. ಎಲ್ಲ ಚಪಾತಿನೂ ಇದೇ ರೀತಿ ದೊಡ್ಡ ದೊಡ್ಡದಾಗಿರೋಂಥ ಚಪಾತಿನ ಮಾಡಿ ಒಟ್ಟಿಗೆ ತೋರಿಸ್ತೀನಿ ಎಷ್ಟು ಚಪಾತಿ ಮಾಡಿಕೊಂಡೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ನಮಗೆ ಚಪಾತಿ ಮಾಡ್ತಾ ಇದ್ರೇ ಉಬ್ಬತ್ತೆ. ತಕ್ಷಣವೇ ನಾವು ಕಲಸಿ ಮಾಡಿರೋಂಥ ಹಿಟ್ಟಿಂದ ಮಾಡಿರೋಂಥ ಚಪಾತಿ ಸಖತ್ತಾಗಿರುತ್ತೆ, ತುಂಬಾ ರುಚಿ ಇರುತ್ತೆ ಮತ್ತು ತುಂಬಾ ಸಾಫ್ಟ್ ಇರುತ್ತೆ. ವಯಸ್ಸಾದವರು, ಚಿಕ್ಕ ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿನ್ನೋ ಅಂಥ ಸಾಫ್ಟಾಗಿರುವಂಥ ಚಪಾತಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಚಿಕನ್ ಗ್ರೇವಿ ಕೂಡ ರೆಡಿಯಾಗಿದೆ, ಹಾಗೆ ಚಪಾತಿ ಕೂಡ ರೆಡಿಯಾಗಿದೆ. ಸೊ ಇವಾಗ ಎಲ್ಲರಿಗೂ ಊಟಕ್ಕೆ ಬಡಿಸಿ ಸೊ ಊಟನ ಮಾಡೋಣ. ನಮ್ಮ ಮನೆ ಸಂಡೇ ಸ್ಪೆಷಲ್ ಚಪಾತಿ ಮತ್ತು ಚಿಕನ್ ಫ್ರೈ ರೆಸಿಪಿ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಫ್ರೆಂಡ್ಸ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಡೈಲಿ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಚಪಾತಿನ ಮಾಡಿಕೊಂಡೆ ಅಂಥೇಳಿ. ತುಂಬಾ ಸಾಫ್ಟಾಗಿರುತ್ತೆ. ನೀವು ನಾಳೆ ಕೂಡ ಇಟ್ಕೊಂಡು ತಿಂದರೂ ಕೂಡ ಇದೇ ರೀತಿ ಸಾಫ್ಟಾಗಿರುತ್ತೆ. ಮತ್ತು ಚಿಕನ್ ಫ್ರೈ ನೋಡಿ ಎಣ್ಣೆ ತೇಲ್ತಾ ಇದೆ ಅಲ್ವಾ, ಸೊ ಆ ರೀತಿಯಲ್ಲಿ ನಾವು ಕಡಿಮೆ ಎಣ್ಣೆಯಲ್ಲಿ ತುಂಬಾ ಟೇಸ್ಟಿಯಾಗಿರುವಂಥ ಚಿಕನ್ ಫ್ರೈ ಮಾಡ್ಕೋಬೋದು. ತುಂಬ ಫಾಸ್ಟಾಗಿ ಆಗುತ್ತೆ. ಸೊ ಕೆಲಸಕ್ಕೆ ಹೋಗೋರ್ಗೂ ನಾವು ಅಂಗಡಿ ಇರೋದ್ರಿಂದ ನಾನು ಇದೇ ರೀತಿಯಾಗಿ ಯಾವ ಕೆಲಸ ಬೇಗ ಆಗುತ್ತೋ ಸೊ ಆ ರೀತಿಯಾಗಿ ನಾನು ಇವತ್ತು ಮಾಡ್ಕೊಂಡಿರುವಂಥ ಚಿಕನ್ ಫ್ರೈ ಹಾಗೆ ಚಪಾತಿನ ತೋರಿಸಿದ್ದೀನಿ. ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಮತ್ತು ಒಂದು ಸ್ವಲ್ಪ ಲಿಂಬೆಹಣ್ಣು ಚಪಾತಿ ಜೊತೆಗೆ ಸರ್ವ್ ಮಾಡಿ ಮಕ್ಳಿಗೂ ಇಷ್ಟ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಬಾಯ್. ವಿಡಿಯೋ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ.